ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಜೂನ್ ಎಂಟಕ್ಕೆ ಆರ್ಸಿಬಿ ವಿಜಯೋತ್ಸವಕ್ಕೆ ದಿನ ನಿಗದಿ, ಸಲಹೆ ನಿರ್ಲಕ್ಷಿಸಿದ ರಾಜ್ಯ ಸರ್ಕಾರ. ಈ ಬಾರಿ ಐಪಿಎಲ್ ಚಾಂಪಿಯನ್ಶಿಪ್ ಆದ ಹಿನ್ನೆಲೆಯಲ್ಲಿ ಆರ್ಸಿಬಿ ಜೂನ್ ಎಂಟಕ್ಕೆ ಬೆಂಗಳೂರಿನಲ್ಲಿ ವಿಜಯೋತ್ಸವದ ಆಚರಣೆಗೆ ದಿನ ನಿಗದಿಪಡಿಸಿತ್ತು. ಆದರೆ ರಾಜ್ಯ ಸರ್ಕಾರವು ತುರಾತುರಿಯಲ್ಲಿ ಕಾರ್ಯಕ್ರಮ ನಿಗದಿ ಮಾಡಿದ್ದು ಕಾಲ್ತುಳಿತಕ್ಕೆ ಕಾರಣ ಅಂತ ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಪೊಲೀಸರು ಜನದಟ್ಟಣೆ, ಭದ್ರತಾ ವ್ಯವಸ್ಥೆ ಸೇರಿದಂತೆ ಇನ್ನಿತರ ಮುನ್ನೆಚ್ಚರಿಕೆ ವಹಿಸಲು ಅವಕಾಶ ಕೇಳಿತ್ತು. ಮಧ್ಯರಾತ್ರಿ ಪಂದ್ಯ ಮುಗಿದ ಕಾರಣ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿಕೊಳ್ಳೋದು ಕಷ್ಟವಾಗಿತ್ತು. ಪೊಲೀಸರು ಸರ್ಕಾರಕ್ಕೆ ಸಲಹೆಯನ್ನ ನೀಡಿದ್ರೂ ನಿರ್ಲಕ್ಷಿಸಲಾಗಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನರು ಬಂದ ಕಾರಣ ನಿಯಂತ್ರಿಸಲು ಪೊಲೀಸರಿಗೂ ಕಷ್ಟವಾಗಿದೆ. ಬೆಂಗಳೂರು ಪೊಲೀಸರು ಹಲವಾರು ಲಾಜಿಸ್ಟಿಕ್ ಮತ್ತು ಭದ್ರತಾ ಕಾರಣಗಳನ್ನ ಉಲ್ಲೇಖಿಸಿ ಭಾನುವಾರ ಆರ್ಸಿಬಿ ಅಭಿನಂದನಾ ಸಮಾರಂಭವನ್ನ ನಡೆಸಲು ಸೂಚಿಸಿದ್ರು. ಆದರೆ ಕರ್ನಾಟಕ ಸರ್ಕಾರವು ಆಕ್ಷೇಪಗಳ ಹೊರತಾಗಿಯೂ ಮರುದಿನ ಕಾರ್ಯಕ್ರಮವನ್ನ ಆಯೋಜಿಸಿತು ಅಂತ ಉನ್ನತ ಮೂಲಗಳಿಂದ ತಿಳಿದು ಬಂದಿದೆ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.